ತನಿಖೆಯ ಬಗ್ಗೆ ಆ, ನೂರಾರು ಶವಗಳು ಸಿಕ್ಕಿತು ಅನ್ನುವಂಥ ಹೇಳಿಕೆಗಳು ಬಂದಿರೋದ್ರಿಂದ ಇವತ್ತು ಈ ಪ್ರೊಟೆಸ್ಟ್ ಆಯಿತು ಅಂತ ಹೇಳ್ತಾ ಇದ್ದಾರೆ.
ಈಗ ಅದು ಅವರು ಅಂದರೆ each side had their own stand. So ಅದು ಅವ್ರದ್ದು ಸ್ಟ್ಯಾಂಡ್ ಅದು ಆ ಥರ ಇದೆಯಾ? ನೀವು ಆಸ್ I told, ಅವ್ರದ್ದು ಸ್ಟ್ಯಾಂಡ್ ಈ ಥರ ಎಸ್ ಐ ಟಿ ಅವರು ಆ ಥರ ಹೇಳ್ತಾ ಇದ್ದಾರೆ. ಬಟ್ ಯಾವುದು ನಿಜ ಸತ್ಯ ಎಂದು there should be an approved statement from the S I T. ಈಗ ಇಲ್ಲದೆ ನಾನು ಅಥವಾ ನೀವು ಅದನ್ನು ಊಹಿಸಲಿಕ್ಕೆ ಆಗಲ್ಲ. There may be lot of things which S I T ಅಧಿಕೃತವಾಗಿ ಒಂದು ಹೇಳಿಕೆ ಕೊಡುವ ತನಕ these kind of guessing ಮಾಡೋದು ಬೇಡ. ಎಸ್ ಐ ಟಿ ಎಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿದೆ, ಹಿರಿಯ ಅಧಿಕಾರಿಗಳಿದ್ದಾರೆ. ಸೊ ಅವರು ಮಾಡಿ then what the right time, whatever time they feel comfortable ಇದು to convey to public, they will do it ಅಂತ.
sir, ಈಗ ಗೊಂದಲ ಸೃಷ್ಟಿ ಮಾಡೋರ ವಿರುದ್ಧ ಏನಾದರೂ ಕ್ರಮ ಕೈಗೊಳ್ತೀರಿ? ಈಗ ಸಾಕಷ್ಟು ಮಂದಿ ಅಸ್ಥಿಪಂಜರ ವಿರುದ್ಧ ಕೂಡ ಸಾಕಷ್ಟು ಊಹಾಪೋಹಗಳು ಕೂಡ ಇದೆ.
ಹೌದು, ಈಗ
ಅದರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ತಿರೋ ವಿರುದ್ಧ
ಈಗ ಈಗ if yes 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 both case complaint ಕೊಟ್ಟಿದ್ದಾರೆ, we are registering it.
Sir, ಈ S I T ಕಾರ್ಯಾಚರಣೆ ಬಗ್ಗೆ S I T
ಎರಡು ಕಡೆಯವರು
Yes.
ಕಾರ್ಯಾಚರಣೆ ಬಗ್ಗೆ ಯೂಟ್ಯೂಬರಲ್ಲಿ ಬರುವ ತಪ್ಪು ಮಾಹಿತಿ, ಅದರ ಬಗ್ಗೆ ನೀವು ಆ್ಯಕ್ಷನ್ ತಗೋತೀರಾ, ಎಸ್ ಐ ಟಿ ಅವರೇ ಮಾಡಬೇಕಾಗ್ತದೆ ಏನು?
See, if we know that it's of uh, information which is uh, uh, obscene, we can take action. Defamation, the person who is affected, he has to give complaint in the civil court.
Sir, ಯಾಕಂದ್ರೆ ತನಿಖೆ ಆಗ್ತಿರೋದು ಎಸ್ ಐ ಟಿ, ಬಟ್ ಆಗ್ತಾ ಇರೋದು ಸ್ಟೇಷನ್ಗಳು ದಕ್ಷಿಣ ಕನ್ನಡ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ.
ಹೌದು,
ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ ಅನ್ನೋದು ಸಾಕಷ್ಟು.
ಇಲ್ಲ, ಅದು that we will try to sort it out. ಈಗ the freedom of expression, it has certain limitations, but ಅಷ್ಟರೊಳಗೆ ಇದ್ರೆ then we cannot also not act. But that limitations ಅನ್ನು ಕ್ರಾಸ್ ಮಾಡಿ, as the limitations of freedom of speech and expression ತಾವು ನೋಡ್ಬೋದು ಸಂವಿಧಾನದಲ್ಲಿ ಏನಿದೆ ಅದರಲ್ಲಿ ಇದೆ. What ever ಇನ್ನೊಂದು ಕೃತ್ಯಕ್ಕೆ ಇನ್ಸೈಟ್ ಮಾಡಬಾರ್ದು, ಇನ್ನೊಬ್ಬರಿಗೆ ಪಬ್ಲಿಕ್ ಆಗಿ ಅಬ್ಸೀನ್ ಆಗಿ ಮಾತಾಡಬಾರ್ದು, ಡಿಫೈಮ್ ಮಾಡಬಾರ್ದು. ಸೊ ಆ ಥರ ಕಂಡೀಷನ್ಸ್ ಇದೆ. ಆ ಥರ ಏನೋ ಇದ್ರೆ ಕನ್ಸರ್ನ್ಡ್ ಪ್ರೊಸೀಜರ್, ಲೀಗಲ್ ಪ್ರೊಸೀಜರ್ ಏನಿದೆಯೋ ಅದರ ಪ್ರಕಾರ ಅವ್ರು ಮಾಡಬಹುದು. ಬಟ್ ಅದು ಸತ್ಯವಾದ ವಿಷಯವ ಎಂದು investigating agency will tell in the appropriate time. ಈಗ ಹಲವು ವಿಷಯಗಳು ನಾವು, I am not talking on behalf of S I T, during investigation ಹಲವು ವಿಷಯಗಳನ್ನು ನಾವು ಮಾಧ್ಯಮಕ್ಕೆ ಅಥವಾ ಪಬ್ಲಿಕ್ ಆಗಿ ಹೇಳಲಿಕ್ಕೆ ತೊಂದರೆ ಆಗುತ್ತದೆ, because it will affect the investigation in future. So that investigation progress ಏನಿದೆ, that may it affect the investigation in future. ಆ ಥರ ಅವ್ರಿಗೇನು ಇರಬಹುದು. You can ask S I T regarding that, ಅವ್ರದ್ದೇನೋ approved statement ಏನೋ ಬಂದರೆ. But if you find anything clearly which is violation of any specific instance, we will take appropriate action. Just I want to assure, ಇವತ್ತಿನ ದಿವಸ ತಾವೆಲ್ಲ ಬಂದಿದ್ರಿ, I just wanted to tell, ಇಲ್ಲಿ ಯಾರಿಗೂ ಗ್ರೀವಿಯಸ್ ಇಂಜುರಿ ಆಗಲಿಲ್ಲ ಅಂಡ್ ಸಿಚುವೇಶನ್ ತಾವೆಲ್ಲರೂ ನೋಡ್ತಾ ಇದ್ರಿ. Both the parties have dispersed and both of them have been advised that ನೀವು ಏನಿದೆಯೋ ಕಂಪ್ಲೇಂಟ್ ಅನ್ನು ದೂರನ್ನು ಕೊಡಿ, we will take appropriate action.
ಅಲ್ಲಿ ಆಸ್ಪತ್ರೆಯಿಂದಲೂ ಕೂಡ ಡಿಸ್ಕಸ್ ಆಗಿದ್ದಾರೆ.
Disperse ಆಗಿದ್ದಾರೆ, ಆದರೆ ಫೈವ್ ಟೆನ್ ಪೀಪಲ್ ಅವರು ಸಬ್ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಯಾರೋ ಇರಬಹುದು, ಅದು ಬಿಟ್ಟು ಉಳಿದವರೆಲ್ಲ ಡಿಸ್ಪರ್ಸ್ ಆಗಿದ್ದಾರೆ.
ಸರ್, ಆ್ಯಸ್ ಯೂಶುವಲ್ ನಾಳೆ ಎಸ್ ಐ ಟಿದು ಇದೇ ಇರುತ್ತೆ ಸರ್ ಅಂದ್ರೆ ನಿಮ್ಮ?
ಹೌದು, S I T will continue investigation. There is no hindrance to investigation. ಇನ್ವೆಸ್ಟಿಗೇಷನ್ಗೆ we have provided adequate security, ತಾವೆಲ್ಲ ನೋಡಿದ್ರಿ. We will continue to do it. In additional force ಅನ್ನು ಈಗ ಲೋಕಲ್ ಇಶ್ಯೂಸ್ ಈ ಥರ ಬರಬಾರದು ಎಂದು we will take further action.
Okay sir.